Hi, welcome to Pavithra Family Vlogs. ನಾನಿವತ್ತು ಸಿಂಪಲ್ಲಾಗಿ ಮನೆಯಲ್ಲೇನೇ ತಯಾರು ಮಾಡ್ಕೊಳ್ಬೋದಂತ ಗ್ಲೋಯಿಂಗ್ ಫೇಸ್ ಪ್ಯಾಕ್ನ ನಾನು ಇಲ್ಲಿ ತೋರಿಸ್ತಿದ್ದೀನಿ. ನಾನಿಲ್ಲಿ ಸ್ಯಾಂಡಲ್ದು ಹೇಗೆ ಫೇಸ್ ಪ್ಯಾಕ್ನ ಮಾಡ್ಕೊಳ್ಬೋದು ಮತ್ತು ಸ್ಕಿನ್ನು ನೋಡ್ಬೋದು ಇನ್ಸ್ಟೆಂಟಾಗಿ ಯಾವ ರೀತಿ ಗ್ಲೋ ಆಗುತ್ತೆ ಅಂತೇಳ್ಬಿಟ್ಟು. ಚಂದನ ಅಂತಂದ್ರೇ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಮ್ಮ ಸೌಂದರ್ಯನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಆಲ್ಮೋಸ್ಟ್ ಎಲ್ಲನೂ ನಾವು ಗಂಧದ ಪೌಡರ್ನ, ಗಂಧದ ಎಣ್ಣೆನ ಎಲ್ಲನೂ ನಾವು ಬಳಸ್ತಾನೆ ಇರ್ತೀವಿ. ಸಿಂಪಲ್ಲಾಗಿ ಮನೇಲೇನೇ ತಯಾರು ಮಾಡ್ಕೊಳ್ಳೋಂಥ ವಿಧಾನನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸ್ಪೂನು ನಾನಿಲ್ಲಿ ಸ್ಯಾಂಡಲ್ ಪೌಡರ್ನ ತೊಗೊಂಡಿದ್ದೀನಿ, ಗಂಧದ ಪುಡಿನ. ಇದ್ರ ಫ್ರೇಗ್ರೆನ್ಸೇ ನಮ್ಮನ್ನು ಮೈ ಮರೆಯೋ ಥರ ಮಾಡುತ್ತೆ, ಅಷ್ಟು ಫ್ರೇಗ್ರೆನ್ಸ್ ಇರುತ್ತೆ. ನನಗಂತೂ ಸ್ಯಾಂಡಲದು ಫ್ರೇಗ್ರೆನ್ಸ್ ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನಾನಿಲ್ಲಿ ಒಂದು ಹಾಫ್ ಟೇಬಲ್ ಸ್ಪೂನು ನಾನಿಲ್ಲಿ ಹಸಿ ಹಾಲನ್ನು ನಾನು ಇಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಸಿ ಹಾಲು ನಮ್ಮ ಸ್ಕಿನ್ನನ್ನು ಸ್ಮೂತ್ ಮಾಡೋದಕ್ಕೆ ಸಹ ನಾವು ಹೆಲ್ಪ್ ಮಾಡುತ್ತೆ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಿಕ್ಸ್ ಮಾಡೋದಕ್ಕೆ ಅಂತಲೇ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀಟಾಗಿ ಒಂದು ಫೇಸ್ ಪ್ಯಾಕ್ ಥರ ಇದನ್ನು ರೆಡಿ ಆಗೋವರೆಗೂ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾಗುತ್ತೆ. ಇದನ್ನು ಮುಖಕ್ಕೆ ಹಚ್ಕೊಂಡು ಕಣ್ಣಿನ ಭಾಗನ ಮಾತ್ರ ಬಿಟ್ಟು ನಾವು ಮುಖಕ್ಕೆಲ್ಲ ಹಚ್ಕೊಂಡು ಆ ತಣ್ಣೀರಿಂದ ಮಸಾಜ್ ಮಾಡ್ತಾ ವಾಶ್ ಮಾಡ್ಕೊಳ್ಬೇಕು. 10 to 15 minutes ನಾವು ಇದನ್ನು ಬಿಡೋದ್ರಿಂದ ಇದು ಡ್ರೈ ಆಗುತ್ತೆ. ಇದು ನಮ್ಮ ಸ್ಕಿನ್ನನ್ನು ರಿಪೇರ್ ಮಾಡುತ್ತೆ ಮತ್ತು ಪ್ರೊಟೆಕ್ಟ್ ಮಾಡುತ್ತೆ. ಟ್ಯಾನ್ ಆಗಿರೋದು ಸಹ ಇದರಿಂದ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ವ್ರಿಂಕಲ್ಸು ಮತ್ತು ಪಿಗ್ಮೆಂಟೇಷನ್ ಇರೋರಿಗೆ ಇದು ತುಂಬಾ ಉಪಯೋಗ ಅಂತ ಹೇಳ್ಬೋದು. ಇದು ರೆಡ್ಯೂಸ್ ಮಾಡ್ತಾ ಬರುತ್ತೆ ವೀಕ್ಲಿ 2 ಟೈಮ್ಸ್ ಇದನ್ನು ಉಪಯೋಗಿಸ್ತಾ ಬರೋದ್ರಿಂದ. ಇದನ್ನು ಯಾವುದೇ ರೀತಿ ಸ್ಕಿನ್ ಟೈಪ್ಗೂ ನಾವು ಬಳಸ್ಬೋದು. ಡ್ರೈ ಸ್ಕಿನ್ ಆಗಿರ್ಬೋದು, ಆಯ್ಲಿ ಸ್ಕಿನ್ ಆಗಿರ್ಬೋದು, ನಾರ್ಮಲ್ ಸ್ಕಿನ್, ಎಲ್ಲ ಸ್ಕಿನ್ ಟೈಪ್ನವ್ರಿಗೂ ಈ ಪ್ಯಾಕ್ ಅಂತೂ ತುಂಬಾ ಉಪಯೋಗ ಆಗುತ್ತೆ. ಅಕ್ನೆ ಸ್ಪಾಟ್ಸು ಮತ್ತು ಡಾರ್ಕ್ ಸ್ಪಾಟ್ಸು, ಹೈಪರ್ ಪಿಗ್ಮೆಂಟೇಷನ್ನು ಎಲ್ಲದಕ್ಕೂ ಸ್ಯಾಂಡಲ್ನ ಉಪಯೋಗಿಸೋದ್ರಿಂದ ನಾವು ಇದನ್ನೆಲ್ಲನೂ ಕಡಿಮೆ ಮಾಡ್ತಾನೆ ಬರ್ಬೋದು. ಆಲ್ಮೋಸ್ಟ್ ಈ ಸ್ಯಾಂಡಲ್ ಪೌಡರ್ಗಿಂತನೂ ಸ್ಯಾಂಡಲ್ದು ಸ್ಟಿಕ್ ಸಿಗುತ್ತಲ್ವ, ಅದನ್ನು ತೆಗೆದುಬಿಟ್ಟಿಟ್ರೆ ಇನ್ನೂ ಒಳ್ಳೆಯದು. ನಾನು ಇದನ್ನು, ಇದು ಅಷ್ಟೇ ಪ್ಯೂರ್ ಸ್ಯಾಂಡಲ್ ಪೌಡರು, ಅಷ್ಟೇನೇ ಎಫೆಕ್ಟ್ ಅಂತ ಹೇಳ್ಬೋದು.
ನಾನಿಲ್ಲಿ ಪ್ಯೂರ್ ಸ್ಯಾಂಡಲ್ ಪೌಡರ್ನ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲನೂ ಮಿಕ್ಸ್ಡ್ ಬರುತ್ತೆ. ಅದಕ್ಕಿಂತ ಈ ಥರ ಪ್ಯೂರ್ ಆಗಿರೋ ಅಂಥ ಸ್ಯಾಂಡಲ್ ಪೌಡರ್ನ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ನ ನೋಡ್ಬೋದು. ನಿಮಗೂ ಗೊತ್ತಾಗ್ತಿದೆ ಅದು ಯಾವ ಥರ ಡಸ್ಟ್ ಇದೆ ಅಂತೇಳ್ಬಿಟ್ಟು ಮಿಕ್ಸ್ ಆಗೋದಕ್ಕೆ ಅಂತ ಅರ್ಥ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲಿ ನೋಡಿ, ಅದು ಒಂಥರ ಡಸ್ಟ್ ಥರ ಐತೆ, ಅದು ಕ್ಲಿಯರಾಗಿ ಫುಲ್ ಪೌಡರಾಗಿ ಇಲ್ಲ. ಅದು ಈ ಥರ ಇದ್ದರೆ ಅದು ಪ್ಯೂರಾಗಿದೆ ಅಂತ ಅರ್ಥ. ಇದು ಪ್ಯಾಕ್ ರೆಡಿ ಆದಮೇಲೆ ಒಂದು 5 ನಿಮಿಷ ಪಕ್ಕಕ್ಕೆ ಇಟ್ಬಿಟ್ಟು ಆಮೇಲೆ ನಾವು ಉಪಯೋಗಿಸೋದ್ರಿಂದ ಈ ಡಸ್ಟಲ್ಲಿರೋ ಅಂಥ ಎಲ್ಲನೂ ಹಾಲು ಮತ್ತು ಡಸ್ಟು ಮಿಕ್ಸ್ ಆಗಿರೋದ್ರಿಂದ ಅದರಲ್ಲಿರೋ ಅಂಥ ಎಲ್ಲ ಅಂಶನೂ ಫೇಸ್ ಪ್ಯಾಕಿಗೆ ತುಂಬಾ ಉಪಯೋಗ ಆಗುತ್ತೆ. ಹಾಲಲ್ಲಿ ಆ ಪೌಡರು ನೆಂದ್ಬಿಟ್ಟು ಒಳ್ಳೆ ಗ್ಲೋನ ಕೊಡೋದಕ್ಕೆ ಸ್ಕಿನ್ಗೆ ಉಪಯೋಗ ಆಗುತ್ತೆ. ಯಾರೆಲ್ಲರಿಗೂ ಸ್ಕಿನ್ ಸಮಸ್ಯೆ ಇದೆ ಅವರೆಲ್ಲನೂ ಉಪಯೋಗ ಮಾಡ್ತಾ ಬರೋದ್ರಿಂದ ಒಳ್ಳೆ ರಿಸಲ್ಟ್ನ ನೋಡ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಈ ಬ್ಯೂಟಿ ಟಿಪ್ಸ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ.